ಕಾಯಿಯಾಗಿ ಬೆಳೆದು ಹಣ್ಣಾಗಿ ಮಾಗಿ ನಿಂತ ಮೇಲೆ ಮತ್ತೊಬ್ಬರ ಮನೆಯ ಗಂಡು ತಿನ್ನೋ ಹಣ್ಣು ಏನಿಲ್ಲ. ದೊಡಮ್ಮ, ನಿನ್ನ ಗಂಡಿನ ಮನೆಯವರಿಗೆ ಅಮೃತ ಕೊಡಿಸಿದ್ರು ಈ ಅಣ್ಣನ ಮನೆ ಗಂಜಿ ಯಾವತ್ತೂ ಮರಿಬೇಡ ತಾಯಿ.
ಅಣ್ಣ, ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆ ಬೆಳಗುವ ದೀಕ್ಷೆ ಕೊಟ್ಟು ಗಂಡನ ಅಡಿಗೆ ಉಡಿಯಾಗಿ ಬದುಕೋದೇ ಈ ಹೆಣ್ಣಿನ ಹುಟ್ಟು ಅಂದಾಗ ಹಿರಿಯರು ಮಾಡಿದ ಪದ್ಧತಿಯಂತೆ ನಾವು ನಡ್ಕೊಳ್ಳಬೇಕಲ್ಲಣ್ಣ.
ನಿಜಮ್ಮ, ನಮ್ಮ ಪೂರ್ವಜರು ಮಾಡಿರೋ ಕಟ್ಟಳೆ ಕಟ್ಟನ್ನು ಒಡೆಯಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಕುತ್ಕೊಳ್ಳಿ ಮಿಸ್ಟರ್ ಧನಂಜಯ ಅವರೇ, ಕಾಯ ವಾಚ ಮನಸ ನನ್ನ ತಂಗಿ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿ ಅವಳನ್ನ ಧರ್ಮಪತ್ನಿಯಾಗಿ ಸ್ವೀಕರಿಸಿ ನನ್ನನ್ನು ಕನ್ಯಾಸದಿಂದ ಮುಕ್ತನ ಮಾಡ್ಬೇಕಂತ ವಿನಯಪೂರ್ವಕ ಹೇಳ್ಕೊತೀನಿ. ಮಾದೇಶ ಶಾಸ್ತ್ರಿಗಳೇ, ಶುರು ಮಾಡಿ.
ಮಿಸ್ಟರ್ ರಾಜಾ ನರಸಿಂಹ, ನಮ್ಗೆ ಈ ರೀತಿಯ ಅವಮಾನ ಮಾಡಲೇಬೇಕು ಅಂತ ಎಷ್ಟು ದಿನದಿಂದ ಕಾದು ಹಂಚಾಕಿ ಕುಳಿತಿದ್ದೀರಿ ನೀವು.
ಧನಂಜಯ್, ನಾನು ನಿಮಗೆ ಅವಮಾನ ಮಾಡ್ತಿದ್ದೇನೆ.
ಅಲ್ಲದೆ ನಮ್ಮ ಘನತೆ ಗೌರವ ಎಂಥದ್ದು ಅಂತ ತಮಗೆ ಗೊತ್ತಿರಬೇಕಲ್ಲ.
ಓಹೋ, ಚೆನ್ನಾಗಿ ಗೊತ್ತು.
ಹಾಗಿದ್ದರೆ ನಮಗೆ ಸಲ್ಲಿಸಬೇಕಾದ ಮಾನ ಸನ್ಮಾನ ಯಾವುದನ್ನು ಸಲ್ಲಿಸದೆ ನನ್ನ ಕೈಯಿಂದ ನಿಮ್ಮ ತಂಗಿಯ ಕೊರಳಿ ತಾಳಿ ಕಟ್ಟಿಸಿ ಮೋಜು ನೋಡಿ ಮಜಾ ಮಾಡ್ಬೇಕು ಅಂತ ಮಾಡಿದ್ರನ್ರಿ.
ಧನಂಜಯ್, ಮತ್ತೆ ಯಾಕೆ ಗೊತ್ತಾ, ಹೊಸ ಯುಗ ಆರಂಭವಾಗಿದೆ. ಹಿರಿಯರು ಮಾಡುವ ದ್ವೇಷಗಳನ್ನ ಮರೆತು ಎರಡು
ಹಾಗೆ ಮದುವೆ ಮಾಡ್ಕೊಡ್ತೀರಾ ಅಂತ ಹೇಳಿ ನಾವು ತಿಳಿದುಕೊಂಡಿದ್ರೆ ಗೊಂಬೆ ರೀತಿಯಲ್ಲಿ ಮದುವೆ ಮಾಡ್ತೀರಾ ಅಂತ ನಾವು ತಿಳ್ಕೊಂಡಿರ್ಲಿಲ್ಲ.
ನಿಮಗೆ ಏನ್ ಬೇಕು ಕೇಳಿ ಅಂತ ಅಂದೇ ಹೇಳಿರ್ಲಿಲ್ಲ ಅವರು.
ನಮ್ಮಷ್ಟಕ್ಕೆ ನಾವೇ ಬಾಯಿ ಬಿಟ್ಟು ಕೇಳಿದ್ರೆ ನಮ್ಮ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ಸುಮ್ಮನೆ ಇದ್ರೆ ಅರಗಿರಿಯಾಗಿ ಬೆಳೆಸಿರುವ ತಂಗಿಯ ಯೋಗಕ್ಷೇಮಕ್ಕಾದ್ರೂ ಬೆಲೆ ಕೊಡಬಾರ್ದೆ ನಮ್ಮ ಇವರು.
ಮಿಸ್ಟರ್ ಧನಂಜಯ ದಳಪತಿ, ಮಲ್ಲಿಗೆ ಮಾಲೆಯನ್ನ ಕೈಯಿಂದ ಮೊಳ ಹಾಕಿ ಅದರ ಯೋಗ್ಯತೆ ಕಡಿಮೆ ಮಾಡೋದನ್ನ ನಾವು ಕೊಟ್ಟು ಮಾಡಿ ತೋರಿಸಿದ್ರೆ ಕೈಯೆತ್ತಿ ದಾನ ಮಾಡಿದ ಜನ ನಾವು. ನೀವು ವಿದೇಶದಲ್ಲಿ ಓದಿದವರು, ಪ್ರಪಂಚದ ಜ್ಞಾನ ಅಲ್ಲ ಅರಿವು ನಿಮಗಿದೆ ಅಂತ ನಾವು ಅನ್ಕೊಂಡಿದ್ವಿ. ಅದಲ್ಲದೆ ನಿಮ್ಮ ಸಹೋದರಿ ನಮ್ಮ ಅಣ್ಣ ಒಂದು ಪೈಸೆ ವರದಕ್ಷಿಣೆ ವರೋಪಚಾರ ಏನು ಕೇಳದೆ ಸರಳ ರೀತಿಯಲ್ಲಿ ವಿವಾಹ ಮಾಡ್ಕೊಳ್ಳೋಕೆ ಸಿದ್ಧರಿದ್ದಾರೆ ಅಂತ ಹೇಳಿದಕ್ಕೆ ನಾವು ಈ ರೀತಿ ಮದುವೆ ಮಾಡಕ್ಕೆ ಸಿದ್ಧರಾಗಿದ್ದೆವು. ಹಾಗಂದ ಮಾತ್ರಕ್ಕೆ ನಮಗೇನು ಕೊಡೋ ಯೋಗ್ಯತೆ ಇಲ್ಲ ಅಂತ ತಿಳ್ಕೊಬಿಡಿ. ಈ ತಂಗಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತಾನೆ ಈ ಅಣ್ಣ.
ಪ್ರಾಣ
ನಾನು ಕೊಟ್ಟಿದ್ದನ್ನ ತೆಗೆದುಕೊಂಡು ತೆಪ್ಪಿಗೆ ನನ್ನ ತಂಗಿ ಕೊಡಿ ಮಾಂಗಲ್ಯ ಕಟ್ಟಿ.
ಮಿಸ್ಟರ್ ರಾಜಾ ನರಸಿಂಹ, ನಮಗೆ ತಾಳಿ ಕಟ್ಟೋದಿಕ್ಕೆ ತಿಪ್ಪೆಯಿಂದ ಎದ್ದು ಬಂದಿರುವ ಕಂತ್ರಿಯ ನಾಯಿ ಅಲ್ಲ, ಉಕ್ಕಿನ ಕೋಟೆಯ ಉಪ್ಪರಿಗೆ ಮೇಲೆ ಬೆಳೆದಿರುವಂತ ವೀರ ಪುರುಷ ನಾನು. That is ದಳಪತಿ.
ಹಾ, ಆಡಂಬರದ ಜೀವನ ಮಾನವನ ಪ್ರಬಲ ಶತ್ರು ಅಂತ ದೊಡ್ಡ ದೊಡ್ಡ ಕವಿಗಳು ಹೇಳಿದ್ದಾರೆ. ಮದುವೆಗೋಸ್ಕರ ತಾವು ಹತ್ತಾರು ಊರುಗಳಿಂದ ಬಂದಿರೋ ನಮ್ಮ ಜನಗಳೆಲ್ಲ ಸಂತೋಷ ಸಂಭ್ರಮದಲ್ಲಿ ಇರ್ಬೇಕಾದ ಈ ಸಮಯದಲ್ಲಿ ಊರಿಗೆ ದೊಡ್ಡವರು ಅನ್ಸ್ಕೊಂಡ್ರೆ ನಾವು ಈ ರೀತಿ ಹಣಕ್ಕಾಗಿ ಕಿತ್ತಾಡಿ ನಿಂತ್ರೆ ನೋಡಿದವರೆಲ್ಲ ಕೇಕೆ ಹಾಕಿ ನಗ್ತಾರೆ. ನೋಡಿ, ಕಾನೂನು ಪ್ರಕಾರ ಅರ್ಧ ಆಸ್ತಿ ನನ್ನ ತಂಗಿಗೆ ಸೇರ್ಬೇಕು, ಅದು ಖಂಡಿತ ಸೇರುತ್ತೆ. ಅದನ್ನ ಬಿಟ್ಟು ಆ ಹಾ ಅದನ್ನ ಬಿಟ್ಟು ನಿಮಗೆ ಏನ್ ಬೇಕು ಕೇಳಿ ನಾನು ಕೊಡ್ತೀನಿ.
ಆ
ಯಾಕಂದ್ರೆ ಹಸಿದುಕೊಂಡು ಬಂದವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸಿದ್ದೀವಿ ವಿನಃ ಉಪವಾಸ ಕಳಿಸಿದ ಇತಿಹಾಸ ಇಲ್ಲ ಈ ಧರ್ಮಾಪುರದ ಧರ್ಮಾಧಿಕಾರಿ ಮನೆತನಕ್ಕೆ.
ವಾ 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 ವಾ, ನೀವೆಂತ ತ್ಯಾಗ ಮೂರ್ತಿಗಳ್ರಿ. ನಿಮ್ಮಂತವ್ರನ್ನ ಇದುವರೆಗೂ ನಿಮ್ಮ ತಂಗಿ ಹೆಸರಿಗೆ ಬರೆದು ಕೊಟ್ಟು ಬಿಟ್ರೆ ಏನು ಗೊತ್ತಿಲ್ದಿರೋ ಹುಡುಗಂತರ ತೆಪ್ಪಗೆ ತಾಳಿ ಕಟ್ಟಿಬಿಡ್ತೀನಿ ಎಂದೆ.
ಅಷ್ಟೇ ತಾನೇ?
ಆ
Just a minute Bhaskara.
ನನ್ನ ತಂಗಿಗಾಗಿ ಸರ್ವಸ್ವ ಇದನ್ನಿಟ್ಟಿದ್ದೇನೆ. ಇದನ್ನು ತೆಗೆದುಕೊಂಡು ಕಟ್ಟು ನನ್ನ ತಂಗಿ ಕೊಳ್ಳಿ ಮಾಂಗಲ್ಯವನ್ನ.
ಅಣ್ಣ, ಅವತ್ತು ಏನು ಬೇಡ ಅಂತ ಉದಾರ ಮನೋಭಾವ ತೋರಿಸಿದ ನೀನು ಈಗ ಇಡೀ ಅವರ ಭಾಂಡಾರವನ್ನೇ ಕೇಳ್ತೀವಿಲ್ಲ. ಇನ್ನೊಬ್ಬರ ಎರಡು ಕಣ್ಣು ಹೋಗಬೇಕೆಂದು ಬಯಸಿ ನಮ್ಮ ಒಂದು ಕಣ್ಣು ಕಳೆದುಕೊಳ್ಳೋದು ಮೂರ್ಖತನ.
ಕೆಲಸ finish. Cool down sister, cool down. ಬಿಪಿನ rice ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡ. ಒಂದೊಂದು ವಸ್ತುಗೂ ಒಂದೊಂದು ಕಾಲದಲ್ಲಿ ಬೆಲೆ ಇದ್ದೇ ಇರುತ್ತೆ. ಆ ಬೆಲೆ ಸಿಕ್ಕಾಗ ಬಲೆ ಬೀಸಬೇಕೇ ಹೊರತಾಗಿ ಬಲಾನ ಕಳೆದುಕೊಂಡ ಮೇಲೆ ಬುದ್ಧಿನ ಉಪಯೋಗ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. <laughs> ಅಲ್ಲ, ನಾನು ಇಷ್ಟೊತ್ತರೆಗೂ ಮಾತಾಡಿದ್ದು ನೀವೆಲ್ಲ ನಿಜ ಅಂತ ತಿಳ್ಕೊಂಡ್ರ? ನೋ ನೋ ನೋ, ನಿಮ್ಮನ್ನ ಪರೀಕ್ಷೆ ಮಾಡಿದೆ, ಜಸ್ಟ್ ಫಾರ್ ಜೋಕ್.
ಅಣ್ಣ, ಇವ್ರು ಮಾಡ್ತಿರೋದು ನಿನ್ ಪರೀಕ್ಷೆನಲ್ಲ, ನಿನ್ನ ಔದಾರ್ಯದ ನಿರೀಕ್ಷೆ. ಪರೀಕ್ಷೆ ಮಾಡೋದು ಇವರಾಗಿದ್ರೆ ಕೂಡಿದ ಜನರ ಮುಂದೆ ಆಸ್ತಿಗಾಗಿ ವೀಕ್ಷಕರಂತೆ ಈ ರೀತಿ ವರ್ತಿಸ್ತಾ ಇರ್ಲಿಲ್ಲ. ಇವ್ರಿಗೆ ಬೇಕಾಗಿರೋದು ಆಸ್ತಿ, ಅಂತಸ್ತು, ಹೆಣ್ಣಿನ ದೇಹದ ಸುಖ ಮಾತ್ರ. ಹೆಣ್ಣು ಅಂದ್ರೆ ಇವ್ರ ದೃಷ್ಟಿಯಲ್ಲಿ ಹೇಗಿರ್ಬೇಕು ಗೊತ್ತಾ? ಕಂಡ ವಿಧಿಕೋ, ಮಾಂಸ ವಿಧಿಕೋ, ಎದೆ ಗುಂಡಿಗೆ ಬಿಸಿ ರಕ್ತ ವಿಧಿಕೋ ಎಂದು ನುಡಿದ ಪುಣ್ಯ ಕೋಟಿ ಹಸು ಎಂದು ಅಂದಾಗ ಇಂಥ ಕೊಟ್ಟು ಮದುವೆ ಮಾಡಿದರೆ ನಿನ್ನ ತಂಗಿ ಅರಸಿಯಾಗಿ ಬಾಳೋಳೆ. ಅದು ನಿನ್ನ ಕನಸಿನ ಮಾತು. ಕಾರಣ ಈ ಮದುವೆ ನನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ.
ತಂಗಿ, ಏನ್ ಮಾತಾಡ್ತೀಮ್ಮ? ಈ ಸಮಯದಲ್ಲಿ ಮದುವೆ ಬೇಡ, ಕಳಿಬೇಕಂತ ಮಾಡಿದ್ಯಾ? ಬೇಡ ತಾಯಿ, ಕೇಳುದ್ ಬೇಡ. ಅವ್ರು ಕೇಳಿದ್ರೆ ತಪ್ಪೇನಿಲ್ಲಮ್ಮ. ಅವ್ರು ಎಷ್ಟೇ ಗಂಡಿನವರಮ್ಮ, ಗಂಡಿನವರು.
ಗಂಡಿನವರಂತ ತಗ್ಗಿ ಬಗ್ಗಿಂತ ನೀಚನಿಗೆ ನಾನು ಕೊಟ್ಟು ಮದುವೆ ಮಾಡಿ ನನ್ನ ಜೀವನವನ್ನೇ ಹಾಳು ಮಾಡ್ಬೇಕು ಅಂತ ಮಾಡ್ತೀಯ? ನೀನ್ ಇದೇ ರೀತಿ ಮುಂದುವರೆದಿದ್ದಾದ್ರೆ ನಿನ್ನ ತಂಗಿ ಶವಕ್ಕೆ ಮುರುಳಿ ಮಾಡಿ ಹಾಕ್ಬೇಕಾಗುತ್ತೆ.
ತಂಗಿ, ಅಶುಭ ನುಡಿಬೇಡ ತಾಯಿ. ಈ ಸಮಯದಲ್ಲಿ ನಿನ್ನ ಅಣ್ಣನಾದವನು ಏನ್ ಮಾಡ್ಬೇಕಂತ ಅದನ್ನಾದ್ರೂ ಬಾಯ್ ಬಿಟ್ಟು ಹೇಳಮ್ಮ.
ಅವ್ರ ಜೊತೆಗೆ ಮದುವೆ ಆಗ್ತೀನಿ, ಇಲ್ಲ ನಾ ಯಾಕ ತೋರಿಸ್ತೀನೋ ಅವ್ರ ಜೊತೆಗೆ ಮದುವೆ ಮಾಡಿ ಈ ಜವಾಬ್ದಾರಿಯಿಂದ ಋಣಮುಕ್ತನಾಗು.
ತಂಗಿ, ಅವತ್ತು ನೀನಾಗಿಯೇ ಈ ಮದುವೆ ಆಗ್ತೇನೆ ಅಂತ ಹೇಳಿದಕ್ಕೆ ನಾನು ಈ ಮದುವೆ ಮಾಡಕ್ಕೆ ಸಿದ್ಧನಾಗಿದ್ದಮ್ಮ. ಹಾಗದ ಮಾತ್ರಕ್ಕೆ ಈಗಲೂ ಕಾಲ ಮಿಂಚಿಲ್ಲ ತಾಯಿ, ಈಗಲೂ ಕಾಲ ಮಿಂಚಿಲ್ಲ. ಇವರ ಮನೆತನದಿಂದ ಹಾಗೆ ತಾನೆ ಹೀಗೆ ಮುಂದುವರೆದ್ರೆ ನಾನು ಯೋಚನೆ ಮಾಡಲ್ಲ. ನೆರೆದಿರ್ತಕ್ಕಂಥ ಈ ಜನಸಮೂಹದಲ್ಲಿ ನೀನು ಯಾರನ್ನ ಬಟ್ಟು ಮಾಡಿ ತೋರಿಸ್ತೀಯೋ ಅವ್ರ ಜೊತೆಗೆ ನಿನ್ನ ಮದುವೆ ಮಾಡಿ ನಿನ್ನ ಮುಖದ ಮೇಲೆ ಮುಗುಳ್ನಾಗೆ ಶಾಶ್ವತ ಮಾಡ್ತಾನೆ ಈ ಕರ್ಣ. ತೋರ್ಸಮ್ಮ ಯಾರಂತ.
ನಮ್ಮ ಮನೆತನದ ಮರದನಾಯ್ತು ಸೌಮ್ಯದ ಅರಮನೆಯಲ್ಲಿ ಮಹಾರಾಜರಂತಿರುವ ಈ ಭಾಸ್ಕರ್ ಕೈಯಿಂದ ನನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿಸು. ಕೊಟ್ಟ ಮಾತಿಗೆ ತಪ್ಪದ ಅಂಶ ನಮ್ಮದು. ನಮ್ಮ ಮಾತಿಗೆ ನೀನು ಒಪ್ಕೊಳ್ಳೇಬೇಕು.
ನಮ್ಮ ಪ್ರೀತಿ ಎಲ್ಲ ಜನಗಳೇ, ಇದುವರೆಗೆ ನಡೆದಿರ್ತಕ್ಕಂಥ ಪ್ರತಿಯೊಂದು ಘಟನೆ ನೀವೆಲ್ಲರೂ ಸೂಕ್ಷ್ಮವಾಗಿ ನೋಡಿದ್ರಿ. ಇವ್ರ ಜೊತೆಗಿನ ಸಂಬಂಧ ಉಳಿಸ್ಕೋಬೇಕಂತ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದ್ರೂ ಸಾಧ್ಯ ಆಗಲಿಲ್ಲ. ಕಾರಣ, ಇದೇ ಮುಹೂರ್ತದಲ್ಲಿ ನನ್ನ ತಂಗಿ ಇಷ್ಟಪಟ್ಟಂತೆ ಭಾಸ್ಕರನಿಗೆ ಅವಳ ಮದುವೆ ಮಾಡೋದಕ್ಕೆ ನಾನು ಸಿದ್ಧನಾಗ್ತೇನೆ. ತಂದೆ ತಾಯಿಗಳನ್ನ ಕಳೆದುಕೊಂಡು ಪರದೇಶಕ್ಕಿದೆ ನಮ್ಮನ್ನ ನೀವೆಲ್ಲರೂ ತಂದೆ ತಾಯಿ ಸ್ಥಾನದಲ್ಲಿದ್ದು ನಮ್ಮನ್ನ ಸಾಕಿದ್ರ, ಬೆಳೆಸಿದ್ರ, ತುತ್ತಿಟ್ಟು ಜೋಪಾನ ಮಾಡಿದ್ರ.
ನೋಡ್ದೆ ಅಣ್ಣ, ಹಣಕ್ಕೆ ಬೆಲೆ ಕೊಟ್ಟ ನಿನ್ನಂತಹ ಮೂರ್ಖನಿಗೆ ಈ ಜನರಿಂದ ಸಿಕ್ಕ ಗೌರವ ಏನು ಅಂತ. ಜನಬಲ ಇಲ್ಲದವನು ದನಕ್ಕಿಂತಲೂ ಕಡಿ. ಕಾರಣ, ಇನ್ನು ಮುಂದೆ ನಾನು ಜವಾನನ ಮನೆಯಲ್ಲಿರುವ ದನವಾಗಿ ಬಾಳ್ತೇನೆ ಹೊರತು ದಿವಾನನ ಮನೆಯಲ್ಲಿರುವ ಧನವಾಗಿ ಬಾಳೋದಿಲ್ಲ. ಪ್ರಸಂಗ ಬಂದ್ರೆ ಹಣಕ್ಕಾಗಿ ನನ್ನನ್ನು ಕೂಡ ಮತ್ತೊಬ್ಬರಿಗೆ ಮಾರಲಿಕ್ಕೆ ಹೇಳ್ತದವನು ನೀನು.
ಅಶ್ವಿನಿ, ಎಷ್ಟು ಜನರು ಎದುರುಗಡೆ ಹ್ಮ್ ನನ್ನ ಮಾರಣ ತೆಗಿತಾ ಇದ್ದೇನೆ, ನನ್ನ ಮಾರಣ ತೆಗಿತಾ ಇದೆಯಾ? ನಿನ್ನ ತಂಗಿ ಅನ್ನೋದನ್ನ ಮರೆತು ನಾನೇ ನಿನ್ನ ಮೇಲೆ ಕ್ರೂರಿ ಆಗ್ಬೇಕಾಗತ್ತೆ, ನಾನೇ ಕ್ರೂರಿ ಆಗ್ಬೇಕಾಗತ್ತೆ ಅಂದು ಅಪ್ಪ ಅಮ್ಮ ಸತ್ತಾಗ ಆ ದಿನದ ಸ್ಥಿತಿ ಗತಿ ಅದ್ರ ಬಗ್ಗೆ ಸ್ವಲ್ಪ ಅರಿವಿದೆಯಾ ನಿನಗೆ?
ಅರಿವು ಅರಿವು ಎಂಬ ಹರಿಗೋಲಲ್ಲಿ ಪಯಣಿಸುವ ಪಯಣಿಗ ನೀನು ಯಾವ ಸ್ಥಳದಿಂದ ಹೊರಟು ಯಾವ ಸ್ಥಳಕ್ಕೆ ಮುಟ್ಟಬೇಕೆಂದು ಗುರಿ ಇಟ್ಟುಕೊಂಡಿರುವೆಯೋ ಅದನ್ನೇ ಮರೆತು ಅವಿವೇಕಿಯಂತೆ ವರ್ತಿಸುವ ನೀನು ಅರಿವು ತಿರುವಿನ ಪಾಠ ಈಗ ನನಗೆ ಹೇಳ್ಕೊಡ್ತಾ ಇದೀಯಾ? ಮನೆ ಬಾಗಿಲವರೆಗೂ ಬಂದವರನ್ನ ಗೌರವಿಸಿ ತಮ್ಮ ಕರುಣತೆಯರಿಗೆ ದಾರಿ ಎರಲು ಮುಂದಾದಾಗ ಮಾಡಿದ ಪಾಪ ಅಣುವಿನಷ್ಟಾದ್ರೂ ಕಡಿಮೆ ಆಗುತ್ತೆ. ನೋಡಿ, ನಮ್ಮ ಅಣ್ಣನಿಂದ ನಿಮಗಾದ ಅವಮಾನಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಅಂದ್ರೆ ಯಾವ ಆಸೆಯಿಂದ ನಮ್ಮಣ್ಣ ನಿಮ್ಮ ತಂಗಿಯನ್ನು ತಿರಸ್ಕರಿಸಿದರು ಅದೇ ಆಸೆಯಿಂದ ನೀವು ತಿರಸ್ಕರಿಸಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ನಾನು ನಿಮ್ಮ ಧರ್ಮ ಪತ್ನಿಯಾಗಿ.
ಅಶ್ವಿನಿ, ಏನ್ ಮಾತಾಡ್ತೀನಿ ನೀನು? ಸಾರಿ ಸಾರಿ, ಇದು ಯಾವ ಕಾರಣಕ್ಕೂ ಆಗದೇ ಇರೋ ವಿಚಾರ. ಮೊದಲು ನನ್ನ ತಂಗಿ ಮದುವೆ ಆಗ್ಲಿ, ನಂತರ ಇದ್ರ ಬಗ್ಗೆ ಯೋಚನೆ ಮಾಡೋಣ. ಯಾವ್ದಕ್ಕೂ ದುಡ್ಡು ಕೊಡೋದು ಒಳ್ಳೇದಲ್ಲ.
ಅಣ್ಣ, ಇದೇ ರೀತಿ ವಿರುದ್ಧ ಸಾಗಿಸಿದ್ರೆ ಹೇಗಣ್ಣ? ಈ ನೀಚ ಮಾಡಿದ ತಪ್ಪಿಗೆ ತಂಗಿಗೆ ಕಣ ಶಿಕ್ಷೆ. ಈ ಮದುವೆಗೆ ನೀನು ಒಪ್ಕೋ ಅಣ್ಣ.
ತಂಗಿ ಸ್ವಲ್ಪ ವಿಚಾರ ಮಾಡ್ಬೇಕಮ್ಮ.
ನೀನು ಒಪ್ಕೊಂಡಿದ್ರೆ ನಿನಗೇನ
ತಂಗಿ,
ಸೊಸೆಯಾಗಿ ಬರ್ತಾ ಇದ್ದೇನೆ, ಸೊಸೆಯಾಗಿ ಬರ್ತಾ ಇದೆಯೋ? ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಮುಗಿದು ಹೋಯ್ತು.
ಆಯ್ತು, ಹೋಗು.
ಹೋಗಲೇ. ಏ ರಾಜ ನರಸಿಂಹ, ಈ ಕಬ್ಬಣ ಕುಚ್ಚಿಡಿದ್ರು ಕಬ್ಬಣ ಅಂತ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡ. ಒಂದಲ್ಲ ಒಂದು ದಿವಸ
ದೇವರು ಒಳ್ಳೆಯವ್ರಿಗೆ ತುಂಬಾ ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿದು ಬಿಡ್ತಾನೆ. ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ. ಈ ಮಾತನ್ನ ಚೆನ್ನಾಗಿ ಜ್ಞಾಪಕ ಇರ್ಲಿ. ಆ
ಮಿಸ್ಟರ್ ರಾಜ ನರಸಿಂಹ,
ಆ,
ಗಗನ ನೋಡಿ ಬೆಟ್ಟ ಹೇಳ್ತಂತೆ, ನಾನು ನಿನಗಿಂತಲೂ ಎತ್ತರವಾಗಿದ್ದೀನಿ ಅಂತ.
ಏನು?
ಆದ್ರೆ ಅದಕ್ಕೆ ಗೊತ್ತಿಲ್ಲ ತಾನು ನಿಂತಿರೋದು ಭೂಮಿ ಮೇಲೆ ಅಂತ. ಆ? ಕುರಿ ಕೊಪ್ಪದಷ್ಟು ಆ, ಆ, ಕುರುಬನಿಗೆ ಲಾಭ. ಆ, ಬರ್ತೀನೋ?
ನಿಲ್ಲು, ಅಕ್ಷತೆ ಕಾರ್ಯ ಮುಗಿಸ್ಕೊಂಡ ಹೊರಡು.
ಆ.